ಭಾಳ ತೊಂದರೆ ಆಗಿದೆ ಸರ್. ನಂಗೆ ಊಟಕ್ಕೆ ಸತಿ ದುಡ್ಡಿಲ್ಲ ಸರ್. ಇವಾಗ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ತಾ ಇರೋದು ಸರ್. ಕೂಲಿ ಮಾಡಿಕೊಂಡು ಜೀವನ ಮಾಡೋನಿಗೆ ನನಗೆ ಹೆಂಡ್ತಿ ಬಿಟ್ಟರೆ ಮತ್ತೆ ಯಾರೂ ಇರಲಿಲ್ಲ ಸರ್. ನನಗೆ ತುಂಬ ಕಷ್ಟ ಆಗಿದೆ. ಒಂದು ಸ್ವಲ್ಪ ಇದ್ದವರು ಏನಾದರೂ ಒಂದು ಸ್ವಲ್ಪ ಸಹಾಯ ಮಾಡಿದರೆ ಒಳ್ಳೆ ಚೆನ್ನಾಗಾಗುತ್ತೆ ಸರ್, ನನಗೆ ಹೆಲ್ಪ್ ಆಗುತ್ತೆ ಅಂತ ಬೇಡ್ಕೊಳೋದು ಸರ್. ವಾಹಿನಿ ಮುಖಾಂತರ ನಿಮ್ಮ ಕೇಳಿಬಿಡ್ತಾ ಇದ್ದೀನಿ ಸರ್.
ಅವರದ್ದು ಕಡು ಬಡ ಕುಟುಂಬ. ಯಾರೋ ಮಾಡಿದ ತಪ್ಪಿಗೆ ಮತ್ಯಾರಿಗೂ ಶಿಕ್ಷೆ ಎಂಬುವಂತೆ ಇದೀಗ ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದು, ಆ ಕುಟುಂಬ ಇದೀಗ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ಹಾಗಿದ್ರೆ ಯಾವುದು ಆ ಕುಟುಂಬ ಅಂತೀರಾ? ಇಲ್ಲಿದೆ ನೋಡಿ.
ಚಾಕು ಇರಿತಕ್ಕೆ ಒಳಗಾದ ಮಹಿಳೆಯ ಕುಟುಂಬ ಎದುರಾದ ಆರ್ಥಿಕ ಸಂಕಷ್ಟ. ಕೂಲಿ ಮಾಡಿ ಜೀವನ ನಿರ್ವಹಿಸುತ್ತಿದ್ದ ಕುಟುಂಬ ಹಾಕುತ್ತಿದೆ ಕಣ್ಣೀರು. ಆಸ್ಪತ್ರೆಯ ಶುಲ್ಕ ಭರಿಸಲಾಗದ ಸ್ಥಿತಿಯಿಂದ ದಾನಿಗಳ ಸಹಾಯಕ್ಕೆ ಕೈಚಾಚಿದ ಕುಟುಂಬ. ನೆರವು ನೀಡಲು ಬಯಸುವವರು 8746895036 ಈ ದೂರವಾಣಿಗೆ ಸಂಪರ್ಕಿಸಿ. hubballi ಯ ಅಂಜಲಿ ಅಂಬಿಗೇರ ಹತ್ಯೆ ಆರೋಪಿ ಗಿರೀಶ್ನಿಂದ ಚಲಿಸುತ್ತಿದ್ದ ರೈಲಿನಲ್ಲಿ ಚಾಕು ಇರಿತಕ್ಕೆ ಒಳಗಾಗಿದ್ದ ಗದಗ ಜಿಲ್ಲೆಯ ಮುಳಗುಂದದ ಲಕ್ಷ್ಮಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದು ಆಸ್ಪತ್ರೆಗೆ ಶುಲ್ಕ ಭರಿಸದಂಥ ಸ್ಥಿತಿಯಲ್ಲಿದ್ದಾರೆ. ಹೌದು, ಲಕ್ಷ್ಮಿಯವರ ಮಗನನ್ನು ತುಮಕೂರಿನ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆಯಲ್ಲಿ ದಾಖಲಿಸಿ ಪತಿ ಮಹಾಂತೇಶ್ ಅವರೊಂದಿಗೆ ತುಮಕೂರಿಗೆ ತೆರಳಿದ್ದು, ಮೇ 16ರಂದು ವಿಶ್ವಮಾನವ ಎಕ್ಸ್ಪ್ರೆಸ್ ರೈಲಿನಲ್ಲಿ ಗದಗಕ್ಕೆ ವಾಪಸ್ಸಾಗುತ್ತಿದ್ದರು. ಅದೇ ರೈಲಿನಲ್ಲಿ ಚಿಕ್ಕಜಾಜೂರು ಬಳಿ ಗಿರೀಶ್ ರೈಲು ಹತ್ತಿದ್ದು, ಲಕ್ಷ್ಮಿ ಶೌಚಾಲಯಕ್ಕೆ ಹೋದಾಗ ಆಕೆಯನ್ನು ಹಿಂಬಾಲಿಸಿಕೊಂಡು ಹೋಗಿ ಆಕೆಗೆ ಚಾಕುವಿನಿಂದ ಹಲ್ಲೆ ನಡೆಸಿದ್ದ. ಇದರಿಂದಾಗಿ ಲಕ್ಷ್ಮಿಯ ಎಡಗೈ ನರಗಳು ಕಟ್ಟಾಗಿದ್ದವು. ಆಕೆಯನ್ನು ಮೊದಲು davanagere ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿ ನಂತರ SS ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಸರ, ನಾವು ತುಮಕೂರಿಗೆ ಹೋಗಿದ್ವಿ ಸರ, ಮಗನ ಅಡ್ಮಿಷನ್ ಮಾಡಿಸ್ಲಿಕ್ಕಂತಂದು. ಹೋಗಿ ಬರುವಾಗ ತುಮಕೂರ್ಲಿಂದ ಟ್ರೈನ್ ಹತ್ತಿದ್ವಿ ಸರ. ಟ್ರೈನ್ ಹತ್ತಿದ ಮೇಲೆ ಕಡೂರು ಹತ್ರ ಇದು ಚಿಕ್ಕ ಜಾದ್ರ ಹತ್ರ ಬಂದು ಸರ, ಒಬ್ಬನು ಆ ಬೋಗಿಯಲ್ಲಿ ಕೂತ್ಕೊಂಡಿದ್ದ ಸರ. ಅವ್ನು ನೋಡಲಿಲ್ಲ. ಮತ್ತು ನಮ್ಮ ಹೆಣ್ಮಕ್ಳು ರೆಸ್ಟ್ ರೂಮ್ಗೆ ಹೋದಾಗ ಸರ, ಅವನು ಹಿಂದ್ಗಡೆನೇ ಹೋಗ್ಬಿಟ್ಟು ಡೋರ್ ತಟ್ಟಿ ತಟ್ಟಿ ಯಾರು ಯಾರು ಅಂತ ಕೇಳಿದಾರೆ. ಬಟ್ ಅವನು ಇದು ಮಾಡಲಿಲ್ಲ ಸರ್. ಡೋರ್ ಓಪನ್ ಅವ್ನ ಕೆಲಸ ಮುಗಿದ್ಮೇಲೆ ಡೋರ್ ಓಪನ್ ಮಾಡಿದ್ಮೇಲೆ ಅವರು ಡೋರ್ ಓಪನ್ ಮಾಡಿಬಿಟ್ಲೆ ಚಾಕು ಒಮ್ಮಕ್ಲೆ ಕುತ್ತಿಗೆ ಕೈ ಹಾಕ್ಬಿಟ್ಟು ತಳ್ಳಿದಾನೆ ರೀ ಒಳಗಡೆ. ತಳ್ಳಿದ ತಕ್ಷಣನೇ ಚೀರ್ಕೊಂಡಿದ್ದಾಳಲ್ಲ, ಚೀರ್ಕೊಂಡಾದ್ಮೇಲೆ ಮತ್ತು ಜನ ಬರ್ತಾರೆ ಅಂದ್ಬಿಟ್ಟು ಅವ್ನು ಚಾಕು ಇಟ್ಟು ಓಡಿ ಹೋದ ಸರ್ ಅವನು. ಮತ್ತೆ
ಲಕ್ಷ್ಮಿ ಅವರ ಪತಿ ಮಹಂತೇಶ್ ಕೂಲಿ ಮಾಡಿ ಜೀವನ ನಡೆಸುತ್ತಿದ್ದ ಅವರಿಗೆ 3 ಜನ ಮಕ್ಕಳಿದ್ದಾರೆ. ಆದರೆ ಇದೀಗ ಲಕ್ಷ್ಮಿಯವರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಬೇಕಾಗಿದ್ದು ಅಂದಾಜು 2 ಲಕ್ಷ ಆಗಬಹುದೆಂದು ಹೇಳಲಾಗುತ್ತಿದೆ. ಕೂಲಿ ಮಾಡಿಕೊಂಡು ಜೀವನ ನಡೆಸುವ ನಮ್ಮ ಬಳಿ ಅಷ್ಟು ಹಣ ಎಲ್ಲಿಂದ ಬರಬೇಕು? ಆಸ್ಪತ್ರೆಗೆ ಹಣ ಪಾವತಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಲಕ್ಷ್ಮಿಯವರ ಪತಿ ಮಹಂತೇಶ್ one kannada news ಬಳಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಪರಾರಿ ಆದ ಸರ್. ಮತ್ತು ನಮ್ಮ ಹೆಣ್ಮಕ್ಳು ಬೆಡ್ ಸುಮಾರು ಹೋಗ್ತಾಯಿತ್ತು, ಅವ್ನು ನೋಡಲಿಲ್ಲ, ಅವ್ನು ಆಚೆ ಹೋದ್ನಂತ ನೋಡಲಿಲ್ಲ. ಆ ರಕ್ತ ಕಟ್ಟಲಿ ವಸ್ತ್ರ ತೊಗೊಂಡು ಟವಲ್ ತೊಗೊಂಡು ಕಟ್ಟಲಿಕ್ಕೆ ನಾನು ಇದು ಮಾಡಿದೆ ಸರ್, ಪ್ರಯತ್ನ ಮಾಡಿದೆ ಅಷ್ಟೇ ಸರ್. ಇವಾಗ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀವಿ ಸರ್, ಜಿಲ್ಲಾ ಆಸ್ಪತ್ರೆಗೆ ಹೋಗಿದ್ದೀವಿ ಸರ್. ಅವ್ರು ಏನಂದರು, SS ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳಿದ್ರು ಸರ. ಇಲ್ಲಿ ಬಂದಿದ್ದೀವಿ ಸರ. ಇಲ್ಲಿ ಒಂದ್ಸಲ ಆಪ್ರೇಷನ್ ಮಾಡಿಸಿ ಅಂತ ಗುಣ ಆಗುತ್ತೆ ಅಂತ ಹೇಳಿದರು. ಗುಣ ಆಗ್ತದೆ, ಅದು ಬ್ಯಾಂಡೇಜ್ ಇದ್ದಕ್ಕೋಸ್ಕರ ಅದು ಹೇಳಲಿಕ್ಕಾಗಲ್ಲ ಸರ್, ಸರ್ಗೆ ಹೇಳಲಿಕ್ಕಾಗಲ್ಲ ಏನೋ ಗೊತ್ತಿಲ್ಲ ಸರ. ಮತ್ತು ಈಗ ತಿರ್ಗಾ ಇವತ್ತು ರಿಚಾರ್ಜ್ ಮಾಡ್ತೀನಿ ಅಂದರು, ಮತ್ತು ಒಳ್ಳೆ ಆಪ್ರೇಷನ್ ಅಂತಿದ್ದಾರೆ. ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ ಸರ. ಕೂಲಿ ಮಾಡಿ ಜೀವನ ಸಾಗಿಸ್ತಾ ಇದ್ದೆ ಸರ. ನನಗೆ ಊಟಕ್ಕೆ ಸಹಿತ ನನಗೆ ದುಡ್ಡಿಲ್ಲ ಈಗ. ಅದು ಹೇಗಾಗುತ್ತೆ ಗೊತ್ತಿಲ್ಲ ಸರ್. ನಂಗೆ ತುಂಬ ಮತ್ತು ಆಪ್ರೇಷನ್ ಅಂತ ಹೇಳಿದ್ದಾರೆ. ಭಾಳ ತೊಂದರೆ ಆಗಿದೆ ಸರ್. ನಂಗೆ ಊಟಕ್ಕೆ ಸತಿ ದುಡ್ಡಿಲ್ಲ ಸರ್. ಇವಾಗ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ತಾ ಇರೋದು ಸರ್. ಕೂಲಿ ಮಾಡಿಕೊಂಡು ಜೀವನ ಮಾಡೋನಿಗೆ ನನಗೆ ಹೆಂಡ್ತಿ ಬಿಟ್ಟರೆ ಮತ್ತೆ ಯಾರೂ ಇರಲಿಲ್ಲ ಸರ್. ನನಗೆ ತುಂಬ ಕಷ್ಟ ಆಗಿದೆ. ಒಂದು ಸ್ವಲ್ಪ ಇದ್ದವರು ಏನಾದರೂ ಒಂದು ಸ್ವಲ್ಪ ಸಹಾಯ ಮಾಡಿದರೆ ಒಳ್ಳೆ ಚೆನ್ನಾಗಾಗುತ್ತೆ ಸರ್, ನನಗೆ ಎಲ್ಪ್ ಆಗುತ್ತೆ ಅಂತ ಬೇಡ್ಕೊಳೋದು ಸರ್. ವಾಹಿನಿ ಮುಖಾಂತರ ನಿಮ್ಮ ಕೇಳ್ಬಿಡ್ತಾ ಇದ್ದೀನಿ ಸರ್.
ಆಸ್ಪತ್ರೆಯಲ್ಲಿ ಊಟ, ತಿಂಡಿ, ಔಷಧಕ್ಕೂ ಹಣವಿಲ್ಲದೆ ಮಹಂತೇಶ್ ಸಂಕಷ್ಟ ಎದುರಿಸುತ್ತಿದ್ದಾರೆ. ರೈಲ್ವೆ ಪೊಲೀಸರು 5,000 ಕೊಟ್ಟಿದ್ದರು. ಬಿಟ್ಟರೆ ಇದುವರೆಗೂ ಯಾರೂ ತಮ್ಮ ಕಷ್ಟ ಕೇಳಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದು, ದಾನಿಗಳ ಬಳಿ ಸಹಾಯ ಹಸ್ತ ಚಾಚಿದ್ದಾರೆ. ನೆರವು ನೀಡಲು ಬಯಸುವವರು 8746895036 ಈ ದೂರವಾಣಿಗೆ ಸಂಪರ್ಕಿಸಿ.